ಸ್ವಾಮಿ ಕೊರಗಜ್ಜ. ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಸತ್ತ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಆತ್ಮವು ತನ್ನ ಮನೆಗೆ ಏಕೆ ಮರಳುತ್ತೆ? ನಮಗೆ ಎಲ್ಲರಿಗೂ ಜನನ ಮರಣಗಳು ಅನ್ನೋದು ಸಹಜ. ಮರಣದ ನಂತರ ಏಕೆ ಆತ್ಮ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಮನೆಗೆ ಹಿಂತಿರುಗಿ ಬರುತ್ತೆ? ಹಾಗೆ ಬಂದ ಆತ್ಮ ಮನೆಯಲ್ಲಿ ಎಷ್ಟು ದಿವಸ ಇರುತ್ತೆ? ಇದರ ಬಗ್ಗೆ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಹೌದು, ಜನನ ಮರಣಗಳ ಬಗ್ಗೆ ಗರುಡ ಪುರಾಣದಲ್ಲಿ ವಿವರಿಸಿದ್ದಾರೆ. ಆತ್ಮವನ್ನು ಯಮದೂತರು ಕರೆದುಕೊಂಡು ಹೋಗುತ್ತಾರೆ. ಸತ್ತ ನಂತರ ಆ ಆತ್ಮವು ತನ್ನ ದೇಹವನ್ನು ಪ್ರವೇಶ ಮಾಡಲು ಪ್ರಯತ್ನಿಸುತ್ತೆ. ಕುಟುಂಬದವರು ದುಃಖಿಸುವುದನ್ನು, ಅಳುವುದನ್ನು ನೋಡಿ ಆ ಆತ್ಮವು ದುಃಖಿಸುತ್ತೆ. ಆದರೆ ಆ ಆತ್ಮ ಏನೂ ಮಾಡಲು ಆಗುವುದಿಲ್ಲ. ಅದು ಎಷ್ಟೇ ಬಾರಿ ತನ್ನ ದೇಹವನ್ನು ಪ್ರವೇಶ ಮಾಡಲು ಬಯಸಿದರೂ ಸಹಿತ ಅದು ಆಗುವುದಿಲ್ಲ. ಯಾಕೆಂದರೆ ಯಮದೂತರು ಆ ಆತ್ಮವನ್ನು ಬಂಧಿಸಿರುತ್ತಾರೆ. ಗರುಡ ಪುರಾಣದ ಪ್ರಕಾರ ಮೃತ ವ್ಯಕ್ತಿಯ ಆತ್ಮವನ್ನು ತನ್ನ ಕುಟುಂಬದಲ್ಲಿ ಯಮದೂತರು ಸತ್ತ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಬಿಟ್ಟು ಹೋಗುತ್ತಾರೆ. ಆ ಆತ್ಮ ಪ್ರಯಾಣ ಮಾಡಲು ಶಕ್ತಿ ದೊರೆಯಬೇಕಾಗುತ್ತೆ. ಅಂದರೆ ಆ ಆತ್ಮವು ಯಮಲೋಕದ ತನಕ ಪ್ರಯಾಣ ಮಾಡಲು ಅದಕ್ಕೆ ಶಕ್ತಿ ಬೇಕಾಗಿರುತ್ತೆ. ಆತ್ಮವು ಹೀಗೆ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಮನೆಗೆ ಬರುತ್ತೆ. ಹೀಗೆ ಬಂದ ಆತ್ಮವು ಹತ್ತು ದಿನಗಳವರೆಗೆ ವಿವಿಧ ಆತ್ಮದ ಪಿಂಡದಾನ ಇರ್ಬೋದು, ಹಾಗೆಯೇ ಹನ್ನೊಂದನೇ ದಿವಸ ಹಾಗೂ ಹನ್ನೆರಡನೇ ದಿವಸ ನಡೆಯುವಂತಹ ಪಿಂಡದಾನ ಇರಬಹುದು. ಹೀಗೆ ಹನ್ನೊಂದು ಮತ್ತು ಹನ್ನೆರಡನೇ ದಿವಸ ನಡೆಯುವಂತಹ ಪಿಂಡದಾನದಿಂದ ಆತ್ಮ ಚರ್ಮವನ್ನು ಹಾಗೆಯೇ ರೂಪವನ್ನು ಪಡೆದುಕೊಳ್ಳುತ್ತೆ. ಹಾಗೆಯೇ ಹದಿಮೂರನೇ ದಿನ ಮಾಡುವಂತಹ ಪಿಂಡದಾನದಿಂದ ಯಮಲೋಕದ ವರೆಗೆ ಸಂಚರಿಸಲು ಆತ್ಮಕ್ಕೆ ಸಹಾಯವಾಗುತ್ತೆ. ಹದಿಮೂರು ದಿನಗಳ ಈ ಪಿಂಡದಾನವನ್ನು ಸಂಬಂಧಿಕರು ಎಲ್ಲರೂ ಮಾಡಿ ಮಾಡುತ್ತಾರೆ. ಇದರಿಂದ ಆತ್ಮವು ಭೂಲೋಕದಿಂದ ಯಮಲೋಕಕ್ಕೆ ಸಂಚರಿಸಲು ಸುಗಮವಾಗುತ್ತೆ. ಭೂಲೋಕದಿಂದ ಯಮಲೋಕದ ಒಳಗೆ ಆತ್ಮವು ತನ್ನ ಯಾತ್ರೆಯನ್ನು ಮಾಡಲು ಒಂದು ವರ್ಷಗಳು ಬೇಕಾಗುತ್ತೆ. ಪಿಂಡದಾನದಿಂದ ಆ ಆತ್ಮಕ್ಕೆ ಬೇಕಾದಷ್ಟು ಆಹಾರ ಸಿಗುತ್ತೆ. ವ್ಯಕ್ತಿಯ ಹೆಸರಿನಲ್ಲಿ ಮಾಡುವಂತಹ ಪಿಂಡದಾನದಿಂದ, ಅಂದರೆ ಹದಿಮೂರನೇ ದಿವಸದಂದು ನಾವು ಪಿಂಡದಾನವನ್ನು ಮಾಡುತ್ತೇವೆ. ಈ ಪಿಂಡದಾನ ಆದ ನಂತರ ಬಲವಂತವಾಗಿ ಯಮದೂತರು ಆ ಆತ್ಮವನ್ನು ಕರೆದುಕೊಂಡು ಹೋಗುತ್ತಾರೆ. ಹದಿಮೂರನೇ ದಿನ ಮಾಡುವಂತಹ ಪಿಂಡದಾನ ತುಂಬ ಶ್ರೇಷ್ಠವಾದದ್ದು.
ಇಲ್ಲಿ ಮುಖ್ಯವಾದ ವಿಷಯವೊಂದನ್ನು ನೆನಪಿಟ್ಟುಕೊಳ್ಳಬೇಕು. ಸತ್ತ ನಂತರ ನಾವು ಮಾಡುವಂತಹ ಪಿಂಡದಾನವನ್ನು, ಭೋಜನವನ್ನು ಯಾರಾದರೂ ಸಂಬಂಧಿಕರು ಹೇಳಿದರು ಅಂತ ಸಾಲ ಮಾಡಿ ಪಿಂಡದಾನವನ್ನು ಮಾಡಬಾರದು. ನಮ್ಮಲ್ಲಿ ಎಷ್ಟು ಶಕ್ತಿ ಉಂಟು ಅದರ ಮೇಲೆ ಮಾಡಬೇಕಾಗುತ್ತೆ. ಈ ರೀತಿ ಪಿಂಡದಾನವನ್ನು ಸಾಲ ಮಾಡಿ ಮಾಡಿದರೆ ಆ ಆತ್ಮ ಕಣ್ಣೀರು ಹಾಕುತ್ತೆ. ಆ ಆತ್ಮಕ್ಕೆ ಶಾಂತಿ ಅನ್ನುವುದು ಇರುವುದಿಲ್ಲ. ಹಾಗೆಯೇ ಯಮರಾಜನು ಕೂಡ ಇದನ್ನು ಶ್ರಮಿಸುವುದಿಲ್ಲ. ಗರುಡ ಪುರಾಣದಲ್ಲಿ ಇದರ ಬಗ್ಗೆ ತುಂಬ ಆಳವಾಗಿ ವಿವರಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ, ಮಹಾದೇವ ಹಾಗೆಯೇ ಮಹಾವಿಷ್ಣುವಿನ ಅನುಗ್ರಹ ತಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾದೇವ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ.